ಆಗಿದೆ ಸರ್, ಏನು ಸರ್ ಅದು?
ಹೌದು ಸರ್, ನಿನ್ನೆ ನಮ್ಗೆ ಬೆಳಗಿನ ಸುಮಾರು ಒಂದು 4 ಗಂಟೆಗೆಲ್ಲ ಮೆಸೇಜ್ ಬಂದಿತ್ತು ಸರ್. ಸೊ ನಾವು ನಮ್ಮ RFO sir ಮತ್ತು ನಮ್ಮ ಸ್ಟಾಫ್ ಎಲ್ಲ ಇಮಿಡಿಯೇಟಾಗಿ ನಾವು ಆ ಸ್ಪಾಟಿಗೆ ಹೋದ್ವಿ. ಅಲ್ಲಿ ನಾವೆಲ್ಲ ಚೆಕ್ ಮಾಡಿದ್ವಿ. ಬಟ್ ಆ ಥರ ಏನು ಇದು ಕಂಡು ಬರಲಿಲ್ಲ. ಈ ಪಗ್ ಮಾರ್ಕ್ ಆಗಲಿ ಇನ್ನಿತರ ಯಾವುದೇ ಕುರುಗಳು ಕಂಡು ಬರಲಿಲ್ಲ. ಬಟ್ CCTV footage ನಾವು ಚೆಕ್ ಮಾಡಿದಾಗ ಅದು ಕ್ಲಾರಿಟಿ ಇಲ್ಲ ಸರ್. ಅದು ಚಿರತೆ ಅಂತಲೇ ಏನು ಕ್ಲಾರಿಟಿ ಇಲ್ಲ. ಸೊ ಅದು ಮತ್ತು ನಾವು ನಿನ್ನೆ ಡೇ ಟೈಮು ಎಲ್ಲ ಅದು ಹೋಗಿ ಪ್ಯಾರಂಬುಲೇಷನ್ ಆಯಿತು ಮತ್ತು ಅಲ್ಲೆಲ್ಲ ಪರಿಶೀಲನೆ ಮಾಡಿದಾಗ ಅಲ್ಲಿ ಅದು ಚಿರತೆ ಪಗ್ ಮಾರ್ಕಲ್ಲಿ ಮತ್ತು ಇನ್ಯಾವುದೇ ರೀತಿಯ ಇದು ಪಗ್ ಮಾರ್ಕಲ್ಲಿ ಸಿಗಲಿಲ್ಲ.
ಎರಡು ಹೆಜ್ಜೆ ಗುರುತು ವೈರಲ್ ಆಗಿದೆ ಸರ್, ಅವೇನು ಸರ್?
ಸರ್, ಅದು ಆ ಹೆಜ್ಜೆ ಗುರುತಿಗೂ ಚಿರತೆ ಹೆಜ್ಜೆ ಗುರುತಿಗೂ ಡಿಫ್ರೆನ್ಸ್ ಇದೆ ಸರ್. ಅದು ಈ ಹೆಜ್ಜೆ ಗುರುತು ನಮಗೆ ಕಾಡ್ಬೇಕಂತ ಒಂದು ಬರುತ್ತೆ ಸರ್, ಕಾಡ್ಬೇಕಂತ ಐತಿ. ಆ ಥರ ಅದಕ್ಕೂ ಮತ್ತು ಈ ಹೆಜ್ಜೆ ಗುರುತಿಗೂ ಹೋಲಿಕೆ ಆಗ್ತಾ ಇದೆ ಸರ್. ಅದು ಬಹುಶಃ ಅದು ಕಾಡ್ಬೇಕಿರ್ಬೋದು ಸರ್.
ಅವು ಏನು ಜನರ ಮೇಲೆ
ಇಲ್ಲ, ಜನರ ಮೇಲೆ ಅದು ಏನು ಅಟ್ಯಾಕ್ ಮಾಡೋದಿಲ್ಲ ಸರ್ ಕಾಡ್ಬೇಕು. ಅವೇನಿದ್ರು ಸಣ್ಣ ಪುಟ್ಟ ಮೊಲ ಆ ಥರ ಪ್ರಾಣಿಗಳನ್ನ ಅಷ್ಟು.
ಜನರನ್ನ ಆತಂಕ ಪಡೋದು ಅವಶ್ಯಕತೆ ಇಲ್ಲ.
ಏನು ಆತಂಕ ಪಡೋ ಅವಶ್ಯಕತೆ ಇಲ್ಲ ಸರ. ಮತ್ತು ಪುನಃ ನಾವು ಜನರ ಜೊತೆನೂ ನಾವು ಸಂಪರ್ಕದಾಗ ಅದೀವಿ. ಬಟ್ ಆ ಥರ ಮತ್ತೆ ಯಾವುದೇ ಥರದ ಮೂಮೆಂಟ್ ಆಗಿಲ್ಲ ಸರ್.
ಈ ನಾಯಿ ಒಂದು ಹೊತ್ತುಕೊಂಡು ಹೋಯಿತು ಅಂತ ಹೇಳ್ತಾರೆ.
ಇಲ್ಲ ಸರ್, ಅದು ನಾಯಿ ತಗೊಂಡು ಹೋಗಿದ್ರೆ ಅದು ಕುರುಗಳು ಸಿಗ್ತಿದ್ದು ಸರ್ ನಮ್ಮಲ್ಲಿ. ಬಟ್ ಅದು ಹಂಗೆ ಜಸ್ಟ್ ಹೂವು ಹೂವು ಅಷ್ಟು ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ರಂಗಪ್ಪ ಕೆ ಕೋಳಿ ಅಂತೇಳಿ ಸರ್. ನಾನು ಉಪ ವಲಯ ಅರಣ್ಯಾಧಿಕಾರಿಗೆ ಕೆಲಸ ಮಾಡ್ತಾಯಿದ್ದೀನಿ sir.
Okay, thank you.